1.5 ಕಿಲೋಮೀಟರ್ ಅಷ್ಟು ದೂರ ಹೋಗುತ್ತೆ. ಹೈಟ್ 380 ಅಡಿವರೆಗೂ ಹೈಟ್ ಹೋಗುತ್ತೆ. ಫೈನಾಗಿ ಸ್ಪ್ರೇ ಆಗುತ್ತೆ. 4ರಿಂದ 6 ನಿಮಿಷ ತಗೊಳುತ್ತೆ ಒಂದು ಎಕರೆಗೆ.
ದಿನಕ್ಕೆ ಕನಿಷ್ಠ ಪಕ್ಷ 10ರಿಂದ 15 ಸಾವಿರ ರೂಪಾಯಿ ದುಡಿತಾ ಇದ್ವಿ.
ತಿಂಗಳಿಗೆ ಎಷ್ಟು ಮಿಗ್ತದೆ?
ತಿಂಗಳು ಆಯಿತು 1.5 ಲಕ್ಷದಿಂದ 2 ಲಕ್ಷ ಆಗುತ್ತೆ. 20ರಿಂದ 30 ಎಕರೆ ಗಂಟ ಹೊಡಿಬೋದು. ಗೌರ್ಮೆಂಟಿಂದ ಸಬ್ಸಿಡಿ ಬಿಟ್ಟಿದ್ದಾರೆ. ತುಂಬ ಅವಶ್ಯಕತೆ ಇದೆ ಸರ್. ಇವತ್ತು ಲೇಬರ್ಗಳು ಯಾವುದೇ ಕಾರಣಕ್ಕೂ ಸಿಕ್ಕಲ್ಲ. ಒಂದು ಲೇಬರ್ಗೆ 600 ರೂಪಾಯಿ ಕೊಡಬೇಕು. ಡ್ರಿಂಕ್ಸು, ದುಡ್ಡು, ಊಟ, ತಿಂಡಿ ಎಲ್ಲ ಮಾಡೋದು ನಿಯತ್ತಾಗಿ ಮಾಡಲ್ಲ.
ಕಾಯಕ
ಅಡಿಕೆ, ತೆಂಗು, ತಣ್ಣಿ, ಉದ್ದು, ಮುಸ್ಕುಂಜೋಳ ಪ್ರತಿಯೊಂದು ಬೆಳೆಗೂ ಆಯ್ತದೆ.
ರಿಮೋಟಲ್ಲಿ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟು ಕಂಪ್ಲೀಟ್ ಸೆಟ್ ಮಾಡಿಬಿಟ್ರೆ ಅದೇ ಟೇಕ್ ಆಫ್ ಆಗಿ ಸ್ಪ್ರೇ ಮಾಡಿಬಿಟ್ಟು ಬಂದು ಲ್ಯಾಂಡ್ ಆಗುತ್ತೆ.
ನಾವೆಲ್ಲೇ ಹೋದ್ರೂ ಡ್ರೋನ್ ಭಾಸ್ಕರಣ, ಡ್ರೋನ್ ಭಾಸ್ಕರಣ ಅಂತ ಎಲ್ಲರೂ ಗುರುತಿಸಿ ಮಾತಾಡಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಸುಮೋಗ್ ಅಂತ. ನಾನು ಈಗಲೇ ಡ್ರೋನ್ಸ್ ಪ್ರೈವೇಟ್ ಲಿಮಿಟೆಡಿಂದ ಮಾತಾಡ್ತಾ ಇದ್ದೀನಿ. ನಾವು 6 ವರ್ಷದಿಂದ ಡ್ರೋನ್ನ ರಿಸರ್ಚ್ ಮಾಡಿಬಿಟ್ಟು ಡ್ರೋನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ, ಅಗ್ರಿಕಲ್ಚರ್ ಡ್ರೋನ್ ಪರ್ಪಸ್ಸು. ನಾವು ಮ್ಯಾನುಫ್ಯಾಕ್ಚರ್ ಮಾಡಿರೋ ಡ್ರೋನಿಂದ ಏನೇನು ಉಪಯೋಗ ಆಗ್ತಾ ಇದೆ ಫಾರ್ಮರ್ಸ್ಗೆ, ಹೇಗೆ ನಾವು ಡ್ರೋನ್ನ ಯೂಸ್ ಮಾಡಬೇಕು, ಬೆನಿಫಿಟ್ಸ್ ಏನಿದೆ ಮತ್ತು ರೆವಿನ್ಯೂಸ್ ಹೇಗೆ ಜನ್ರೇಟ್ ಮಾಡ್ಬೋದು, ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಕೊನೆ ತನಕ ವೀಡಿಯೋ ನೋಡಿ. ಬನ್ನಿ ನಾವು ಡ್ರೋನ್ ಟೇಕ್ ಆಫ್ ಆಗೋದು ನೋಡೋಣ ಇವಾಗ. 1.5 ಕಿಲೋಮೀಟರ್ ಅಷ್ಟು ದೂರ ಹೋಗುತ್ತೆ. ಹೈಟ್ 380 ಅಡಿವರೆಗೂ ಹೈಟ್ ಹೋಗುತ್ತೆ. ಫೈನಾಗಿ ಸ್ಪ್ರೇ ಆಗುತ್ತೆ. ಯಾವುದೇ ಪೌಡರ್ ಕೆಮಿಕಲ್ ಆದ್ರೂ ಪರವಾಗಿಲ್ಲ, ಕ್ಲೀನಾಗಿ ಸ್ಪ್ರೇ ಆಗುತ್ತೆ. ಡ್ರೋನ್ ಸ್ಲೋ ಆಯ್ತು ಅಂದ್ರೆ ಸ್ಪ್ರೇನು ಸ್ಲೋ ಆಗುತ್ತೆ. ಸೊ ಈ ಥರ ಸೇಫ್ಟಿ ಫೀಚರ್ಸ್ ಇದೆ. ಈಗ 4ರಿಂದ 6 ನಿಮಿಷ ತಗೊಳುತ್ತೆ ಒಂದು ಎಕರೆಗೆ. ಆಮೇಲೆ ದಿವಸಕ್ಕೆ ಮಿನಿಮಮ್ 20ರಿಂದ 40 ಎಕರೆವರೆಗೂ ಕವರ್ ಮಾಡ್ಬೋದು. ಇದರಲ್ಲಿ 2 GPS ಇದೆ. ಸೊ ಈಗ ಏನೇ ಆದ್ರೇನು ಪವರ್ ಲೈನ್ಸ್ ಏನೇ ಇದ್ರೇನು ಅಷ್ಟೇ ಏನೂ ಆಗಲ್ಲ. ಸ್ವಲ್ಪ ದೂರದಿಂದ ಫ್ಲೈ ಮಾಡಿದ್ರೆ ಏನೂ ಆಗಲ್ಲ. ಬೇರೆದಾದ್ರೆ ಏನಾಗುತ್ತೆ ಅಂದರೆ ಅದಕ್ಕೆ ಸ್ಟೆಬಿಲಿಟಿ ಹೊಟ್ಟೋಗುತ್ತೆ. ಬಟ್ ಈ ಡ್ರೋನ್ಗೆ ತುಂಬ ಹೈ ಪರ್ಫಾರ್ಮೆನ್ಸ್ ಕಾಂಪಾಸ್ GPS ಇದೆ. ಅದರಿಂದ ತುಂಬ ಸ್ಟೇಬಲ್ ಆಗಿರುತ್ತೆ ಇದು. ಈಗ ಬ್ಯಾಟ್ರಿ ಖಾಲಿ ಆಯಿತು ಅಂದರೆ ಅದೇ ಆಟೋಮೆಟಿಕ್ ಬಂದು ಲ್ಯಾಂಡ್ ಆಗುತ್ತೆ. ಸ್ಪ್ರೇ ಖಾಲಿ ಆಗೋಯ್ತು ಅಂದರೆ ಅದೇ ಬಂದು ನಮ್ಗೆ ರಿಮೋಟಲ್ಲಿ ಹೇಳುತ್ತೆ ಸ್ಪ್ರೇ ಖಾಲಿ ಆಗಿದೆ ಅಂತ, ಅಲ್ಲೇ ನಿಂತ್ಕೊಳ್ಳುತ್ತೆ. ಈವನ್ ಆಗಿ ಸ್ಪ್ರೇ ಆಗುತ್ತೆ. ಡ್ರೋನ್ ಸ್ಪೀಡ್ ಜಾಸ್ತಿ ಆಯಿತು ಅಂದರೆ ಕೆಮಿಕಲ್ ಸ್ಪೀಡನ್ನು ಜಾಸ್ತಿ ಆಗುತ್ತೆ. ಸೊ that even ಆಗಿ ಡಿಸ್ಟ್ರಿಬ್ಯೂಟ್ ಆಗೋ ಥರ. ಬನ್ನಿ ನಾವು ನೋಡೋಣ ಡ್ರೋನ್ ಎಷ್ಟು ಸ್ಟೇಬಲ್ ಆಗಿ ಕ್ಲೀನಾಗಿ ಲ್ಯಾಂಡ್ ಆಗುತ್ತೆ ಅಂತ. ಎಷ್ಟೇ ಗಾಳಿ ಇದ್ರೇನು, 6 ಮೀಟರ್ಸ್ ಪರ್ ಸೆಕೆಂಡ್ ಗಾಳಿ ಇದ್ರೇನು ಅಷ್ಟೇ ಸ್ಟೇಬಲ್ ಆಗಿರುತ್ತೆ. ಹನಿ ಬರ್ತಾ ಇದ್ರೇನು ಏನಾಗಲ್ಲ, ಕ್ಲೀನಾಗಿ ಸ್ಟೇಬಲ್ ಆಗಿ ಲ್ಯಾಂಡ್ ಆಗುತ್ತೆ. ನಮ್ಮ ಡ್ರೋನ್ನ ನಾವು ಹಿಂಗೆ ಫೋಲ್ಡ್ ಮಾಡಿದ್ಮೇಲೆ ಸೈಜ್ ತುಂಬಾ ಸ್ಮಾಲ್ ಆಯಿತು. ಇವಾಗ ನಾವು ಈಸಿಯಾಗಿ ಒಂದು ಸಣ್ಣ ಕಾರ್, ಆಲ್ಟೋ ಕಾರ್ ಅಂತ ಒಳಗಡೆ ಇಟ್ಕೊಂಡು ತೊಗೊಂಡು ಹೋಗ್ಬೋದು. ಬನ್ನಿ ನಾವು ಭಾಸ್ಕರಣ್ಣ ಅವ್ರಿಗೆ ಡ್ರೋನ್ ಕೊಟ್ಟಿದ್ವಿ 6 ತಿಂಗಳಿಂದ, ಅವ್ರ ಕಡೆಯಿಂದನೇ ತಿಳ್ಕೊಳ್ಳೋಣ ಹೇಗೆ ಅವ್ರ ಲೈಫ್ ಚೇಂಜ್ ಆಗಿದೆ.
ನಮಸ್ಕಾರ ಕಣಪ್ಪ.
ಹಾಂ
ಏನಿಲ್ಲ, ನೀವು ಡ್ರೋನ್ ಕೊಡೋದ್ರಿಂದ ನಮಗೂ ಈಗ ನೆಮ್ಮದಿ ಇದೆ. ಲೇಬರ್ಗಳು ಪ್ರಾಬ್ಲಮ್ಮು, ಲೇಬರ್ ಸಿಕ್ಕಲ್ಲ. ಈಗ ನಾವು ಅಗೆ ಗದ್ದೆ ಹೊಡಿಬೇಕು ಅಂದರೆ 2 ಸೆಕೆಂಡ್ ಒಳಗೆ ಅಗೆ ಗದ್ದೆ ಹೊಡೆದು ಮುಗಿಸ್ತೀವಿ.
ಹಾಂ
ಗದ್ದೆ ಒಳಗೆ ಹೊಡಿಬೇಕು ಅಂದರೆ 4 ಎಕರೆ ಇರಲಿ, 6 ಎಕರೆ ಇರಲಿ, ಕಮ್ಮಿ ಅಂದರೂ 6-6 ನಿಮಿಷ, 8-8 ನಿಮಿಷಕ್ಕೆ 1 ಎಕರೆಗೆ ಹೊಡೆದು ಮುಗಿಸ್ತದೆ.
ಅಣ್ಣ ಯಾವ ಎಕರೆ?
ಅಡಿಕೆ, ತೆಂಗು, ತಣ್ಣಿ, ಉದ್ದು, ಮುಸ್ಕುಂಜೋಳ ಪ್ರತಿಯೊಂದು ಬೆಳೆಗೂ ಆಯ್ತದೆ.
ಹಾಂ ಓಕೆ. ದಿವಸಕ್ಕೆ ಎಷ್ಟು ಎಕರೆ ಕವರ್ ಮಾಡ್ತೀವಿ?
ದಿನಕ್ಕೆ ಕನಿಷ್ಠ ಪಕ್ಷ 20ರಿಂದ 30 ಎಕರೆ ಗಂಟ ಹೊಡಿಬೋದು. ದಿನಕ್ಕೆ ಕನಿಷ್ಠ ಪಕ್ಷ 10ರಿಂದ 15 ಸಾವಿರ ರೂಪಾಯಿ ದುಡಿತಾ ಇದ್ದೀವಿ ದಿನ.
ತಿಂಗ್ಳಿಗೆ ಎಷ್ಟು ಮಿಗ್ತದೆ?
ತಿಂಗಳು ಆಯಿತು 1.5 ಲಕ್ಷದಿಂದ 2 ಲಕ್ಷ ಆಗುತ್ತೆ.
1.5 2 ಲಕ್ಷ ಮಿಗ್ತಾ ಇದೆ.
ನಮಗೆ ಹೆಂಗೆ ಅಂದರೆ ಪರ್ಸೆಂಟೇಜು, ಈ ನಮ್ಗೆ ವಾತಾವರಣ ಈಗ ನಾಟಿ ಆಯಿತು, ಒಕ್ಕಟ್ಟಿಂದ ಔಷಧಿ ಹೊಡಿಬೇಕು, ಅವಾಗ ಡಿಮ್ಯಾಂಡ್ ಆಯ್ತದೆ. ಒಂದೊಂದು ಟೈಮ್ ಹಾಗೆ ಹಾಕಿರೋ ಟೈಮಲ್ಲಿ ನಮ್ಗೆ ಕೆಲಸ ಸೇರಲ್ಲ.
ಆವಾಗ ಬೇರೆ ಊರಲ್ಲಿ ಮಾಡ್ತಾ ಇದ್ದೀರಣ್ಣ?
ಅದನ್ನ ಬೇರೆ ಊರಲ್ಲಿ ಎಲ್ಲಿರ್ತದೆ ಕಬ್ಬು ಅಲ್ಲಿಗೆ ಹೋಗ್ತೀವಿ.
ಓಕೆ ಓಕೆ
ಅಡಿಕೆ, ಕಬ್ಬು, ತೆಂಗಿನ ತೋಟ ಯಾರು ಹೇಳ್ತಾರೆ ಅಲ್ಲಿಗೆ ಹೋಗಿ ಹೊಡ್ಕೊಂಡು ಬರ್ತಾಯಿದ್ದೀವಿ.
ಓಕೆ. ಒಂದೊಂದು ತಿಂಗಳು ನೀವು ಒಂದೇ ಊರಲ್ಲಿ ಇದ್ದು ಸ್ಪ್ರೇ ಮಾಡಿಬಿಡ್ತಾ ಇದ್ದೀರಿ.
ಸ್ಪ್ರೇ ಮಾಡಿಬಿಡ್ತೀವಿ. ಒಟ್ಟಿಗೆ 20 ಎಕರೆ 20 ಎಕರೆ ಇದ್ದರೆ ಅಲ್ಲಿ ಕವರ್ ಮಾಡ್ಕೊತೀವಿ. ಈಗ ನಾವು ಅಲ್ಲಿ ಹೊಡಿತಾ ಇರೋ ಇನ್ನೊಬ್ಬರು ಇಲ್ಲಿ ಹೊಡೀರಿ ಅಂತ ಹೇಳ್ತಾರೆ, ಆ ಕಡೆ ಹೋಗಿ ಹೊಡ್ಕೊಳ್ತೀವಿ.
ಹಾಂ,
ಆಮೇಲೆ ಗೌರ್ಮೆಂಟಿಂದ ಸಬ್ಸಿಡಿ ಬಿಟ್ಟಿದ್ದಾರೆ. ನಾನು 20,000 ರೂಪಾಯಿ ಕಟ್ಟಿದ್ದೀನಿ, ತಿಂಗಳಿಗೂ ಇಷ್ಟು ಇಷ್ಟು ಅಂತ 20,000 ಕಟ್ಕೊಂಡು ಹೋಗ್ತಾ ಇದ್ದೀನಿ. ಹೊಡೆದಂಗೆ ಅನುಕೂಲ ಆಯ್ತಾ ಇದೆ ನಮಗೆ. ತುಂಬ ಅವಶ್ಯಕತೆ ಇದೆ ಸರ್. ಇವತ್ತು ಲೇಬರ್ಗಳು ಯಾವುದೇ ಕಾರಣಕ್ಕೂ ಸಿಕ್ಕಲ್ಲ. ಒಂದು ಲೇಬರ್ಗೆ 600 ರೂಪಾಯಿ ಕೊಡಬೇಕು. 1 ಎಕರೆ ಹೊಡೆದ್ರೆ ಅವ್ನಿಗೆ ಔಷಧಿ ಕಳ್ಸ್ಕೊಡೋಕೆ ನಾವೇ ಇರಬೇಕು, ಕ್ಯಾನ್ ಎತ್ಕೊಡೋಕ್ಕೂ ನಾವೇ ಇರಬೇಕು. ಭಾರಿ ತೊಂದರೆ. ಆಮೇಲೆ ಅವ್ನ ಡ್ರಿಂಕ್ಸು, ದುಡ್ಡು, ಊಟ, ತಿಂಡಿ ಎಲ್ಲ ಮಾಡೋದು ನಿಯತ್ತಾಗಿ ಮಾಡಲ್ಲ. ಇದರಲ್ಲಿ ನಾವು ಕೈಯಿಂದ ಫ್ರೈ ಮಾಡೋದ್ರಲ್ಲಿ ನೀಟಾಗಿ ಬೀಳಲ್ಲ. ಇದು ಫುಲ್ಲು ಪವರು ಭೂಮಿ ಗಂಟ್ಲು ಬೀಳ್ತದೆ ಗಿಡದಿಂದ. ಅದರಿಂದ ಅನುಕೂಲ ಆಗಿದೆ. ಯಾರೇ ಒಂದು ಸರಿ ಹೊಡೆಸ್ತೋ ತಿರ್ಗಾ ರಿಟರ್ನು ನಮಗೆ ಫೋನ್ ಮಾಡಿ ಕರೀತಾರೆ, ಆ ಅನುಕೂಲ ಆಗಿದೆ.
ಬನ್ನಿ ನಾವು ಸ್ಪೆಸಿಫಿಕೇಷನ್ಸ್ ತಿಳ್ಕೊಳ್ಳೋಣ ನಮ್ಮ ಡ್ರೋನ್ದು. ಇದು ಬಂದುಬಿಟ್ಟು ಟಚ್ ಸ್ಕ್ರೀನ್ ರಿಮೋಟ್ ಇದೆ. ಇದರಲ್ಲಿ ಏನಾಗುತ್ತೆ ಅಂದರೆ ನಾವು ಕಂಪ್ಲೀಟ್ ಮಿಷಿನ್ಸ್ನ ಇದರಿಂದನೇ ಪ್ಲ್ಯಾನ್ ಮಾಡ್ಬೋದು, ಕ್ಯಾಮ್ರಾನೂ ಇದರಿಂದನೇ ನೋಡ್ಬೋದು. ಮತ್ತು ನೀವು ಸಪ್ರೇಟಾಗಿ ಮೊಬೈಲ್ ಹಾಕಿ ಅವಶ್ಯಕತೆಯೇ ಇರಲ್ಲ, ಕಂಪ್ಲೀಟ್ ಬಿಲ್ಟ್ ಇನ್. ಒಂದು ವಾರ ಚಾರ್ಜ್ ಬರುತ್ತೆ ಇದರಿಂದ. ಲೈವ್ ವಿಡಿಯೋ ನೋಡ್ಬೋದು. ಆಮೇಲೆ ಇದರಲ್ಲಿ ಆಟೋ ಮಿಷಿನ್ ನಾವು ಸೆಟ್ ಮಾಡ್ಬೋದು. ಹಂಗಂದರೆ ನಾವು ಇಲ್ಲಿ ರಿಮೋಟಲ್ಲಿ ಮಿಷಿನ್ನ ಪ್ಲ್ಯಾನ್ ಮಾಡಿಬಿಟ್ಟು ಗದ್ದೆನ ನೋಡಿಕೊಂಡು ರಿಮೋಟಲ್ಲಿ ಪ್ಲ್ಯಾನ್ ಮಾಡ್ಕೊಂಬಿಟ್ಟು ಕಂಪ್ಲೀಟ್ ಸೆಟ್ ಮಾಡಿಬಿಟ್ರೆ ಅದೇ ಟೇಕ್ ಆಫ್ ಆಗಿ ಸ್ಪ್ರೇ ಮಾಡಿಬಿಟ್ಟು ಬಂದು ಲ್ಯಾಂಡ್ ಆಗುತ್ತೆ. ನಮ್ಮ batteries high quality battery use ಮಾಡ್ತಾ ಇದೀವಿ. ಒಂದು ಬ್ಯಾಟ್ರಿಯಿಂದ 2ರಿಂದ ಮಿನಿಮಮ್ 3 ಎಕರೆ ಕವರ್ ಮಾಡ್ಬೋದು. ಕಾರ್ಬನ್ ಫೈಬರ್ ಬಾಡಿ ಯೂಸ್ ಮಾಡ್ತಾ ಇದೀವಿ. ಈ ಬಾಡಿ ಏನು ಅಂದರೆ ತುಂಬ light weight but high strength. ಆಮೇಲೆ GPS, dual GPS with high quality compass. ಆಮೇಲೆ ಫೋಲ್ಡಿಂಗ್ ಆರ್ಮ್ ಇದೆ, ತುಂಬ ಈಸಿಯಾಗಿ ಫೋಲ್ಡ್ ಆಗೋ ಥರ ಮೆಕ್ಯಾನಿಸಮ್ ಆಗಿದೆ. ಸೊ that ಸಣ್ಣ ಜಾಗದಲ್ಲೇ ನೀವು ಫೋಲ್ಡ್ ಮಾಡಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ನಮ್ಮದು ಏನಾಗುತ್ತೆ ಅಂದರೆ ಸುಮಾರು ಪೌಡ್ರ್ ಕೆಮಿಕಲ್ ಎಲ್ಲ ಇರುತ್ತೆ. ಆವಾಗ ಏನಾಗುತ್ತೆ ಅಂದರೆ ಇಲ್ಲಿ ನಾಜಲಲ್ಲಿ ಕಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಬಟ್ ಈ ಪರ್ಟಿಕ್ಯುಲರ್ ನಾಜಲಲ್ಲಿ ಕಟ್ಕೊಳ್ಳೋ ಸಾಧ್ಯತೆಯೇ ಇಲ್ಲ. ಆಮೇಲೆ ಏನು ಅಂದರೆ ಇದ್ರದ್ದು ಹನಿ ಸೈಜ್ ನಾವು ಕಂಟ್ರೋಲ್ ಮಾಡ್ಬೋದು.
ಇದ್ರದ್ದು ಸರ್ವಿಸು ಮತ್ತು ಮೇಂಟೆನೆನ್ಸ್ ಯಾವ ಥರ ಮಾಡ್ಕೋಬೇಕು ಅಂತ ತಿರುತ್ತೆ?
ಡೆಲಿವರಿ ಟೈಮಲ್ಲಿ ಟ್ರೈನಿಂಗ್ ಕೊಡ್ತೀವಿ, ರಿಪೇರ್, ಸರ್ವೀಸ್, ಮೇಂಟೆನೆನ್ಸ್ ಎಲ್ಲ ಸಪೋರ್ಟ್ ಮಾಡ್ತೀವಿ. ಈಗ ಮೈನರ್ ರಿಪೇರ್ಸ್ ಆದರೆ IVR system ಇದೆ. ಏನು ಅಂದರೆ ಯಾರೇ ಆಗಲಿ ಫೋನ್ ಪಿಕ್ ಮಾಡ್ತಾರೆ, ಕಂಪ್ಲೀಟಾಗಿ ನಿಮಗೆ ಆನ್ಲೈನಲ್ಲೇ ಹೇಳ್ಕೊಡ್ತಾರೆ. ಅದು ಬಿಟ್ಟು ಇನ್ನೇನಾನ ರಿಪೇರ್ಸ್ ಇದ್ದಾರೆ ಅಂದರೆ ನಮ್ಮ ಟೀಮ್ ಅಲ್ಲಿಗೆ ಬಂದು ರಿಪೇರ್ ಸರ್ವಿಸ್ ಸಪೋರ್ಟ್ ಮಾಡ್ತಾರೆ. ಅದು ಬಿಟ್ಟರೆ ಇನ್ನೊಂದು ಬೇಕಾದ್ರೆ ಡ್ರೋನ್ನ ಇಲ್ಲಿನೂ ತೊಗೊಂಬರ್ತಾರೆ. ನಿಯರ್ ಬೈ ಇರೋರು ಆಥರೈಸ್ ಸರ್ವಿಸ್ ಸೆಂಟರ್ಸ್ ನಮ್ಮದೇ ಸೆಟಪ್ ಆಗಿದೆ ಬೇರೆ ಬೇರೆ ಕಡೆ, ಅಲ್ಲಿಗೆ ತೊಗೊಂಡೋಗ್ತಾರೆ. ಇಲ್ಲ ಅಂದರೆ ನಮ್ಮ ದೂರ ಇದೆ ಅಂದರೆ ನಮ್ಮ ಟೀಮ್ನ ಅಲ್ಲಿಗೆ ಕಳಿಸ್ಕೊಡ್ತೀವಿ. ಇದೆಲ್ಲ ಇನ್ವೆಸ್ಟ್ಮೆಂಟ್ ಸ್ಟಾರ್ಟಿಂಗ್ ಕಷ್ಟ ಆಗಬಾರ್ದು ಅಂದ್ಬಿಟ್ಟು ಗೌರ್ಮೆಂಟ್ ಕಡೆಯಿಂದ without any collateral loan option ಮಾಡಿದ್ದಾರೆ. ಜಸ್ಟ್ ಡೌನ್ ಪೇಮೆಂಟ್ ಆಫ್ 1ರಿಂದ 2 ಲಕ್ಷ ಒಳಗಡೆ ಡೌನ್ ಪೇಮೆಂಟು ಜಸ್ಟ್ 6% ಇಂಟ್ರೆಸ್ಟಿಂದ ಅವ್ರಿಗೆ ಅನುಕೂಲ ಆಗಿ ಬರಲಿ ಅಂತ ಗೌರ್ಮೆಂಟ್ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಸರ್, ಆಗಲೇ ನೀವು ಹೇಳಿದ್ರೆ ಡೀಲರ್ಶಿಪ್ ಕೂಡ ಕೊಡ್ತಾ ಇದ್ದೀವಿ ಅಂತ. ಸೊ ಯಾವ ಥರ ಕೊಡ್ತಾ ಇದ್ದೀರಾ ಸರ್?
ಸೊ ಡೀಲರ್ಶಿಪ್ ನಾವು ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ ಅಂದರೆ ಈಗ ಡಿಮ್ಯಾಂಡ್ ಆಲ್ರೆಡಿ ತುಂಬ ಜಾಸ್ತಿ ಆಗ್ತಾ ಇದೆ. ಸೊ ಡೀಲರ್ಸ್ ಏನು ಮಾಡ್ತಾ ಇದ್ದಾರೆ ಅಂದರೆ ಅವರು ಆ ಕಂಪ್ಲೀಟ್ ಡಿಸ್ಟ್ರಿಕ್ಟ್ಗೆ ಅವರೇ ಡೀಲರ್ಶಿಪ್ ಕೊಡ್ತಾ ಇದ್ದೀವಿ. ಲಿಮಿಟೆಡ್ ಡೀಲರ್ಸು ಒಂದು ಡಿಸ್ಟ್ರಿಕ್ಟ್ ಒಬ್ರಿಗೆ ಕೊಡ್ತಾ ಇದ್ದೀವಿ. ಅವರೇ ರಿಪೇರು, ಸರ್ವಿಸ್ಸು, ಟ್ರೈನಿಂಗು ಎಲ್ಲ ಮಾಡ್ತಾರೆ ಲೋಕಲ್ ಜಾಗದಲ್ಲಿ. ಇದರಿಂದ ಫಾರ್ಮರ್ಸ್ಗೂ ಅನುಕೂಲ, ಪರ್ಚೇಸ್ ಮಾಡಿರೋರು ಅನುಕೂಲ, ಡೀಲರ್ಸ್ಗೂ ಅನುಕೂಲ ಆಗ್ತದೆ.
ಸರ್, ಕೊನೆದಾಗಿ ನಿಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ಸರ್?
ಸರ್, ಸ್ಕ್ರೀನ್ ಮೇಲಿರೋ ನಂಬರ್ಗೆ ಫೋನ್ ಮಾಡಿದ್ರೆ ನೀವು ಡ್ರೋನ್ ಪರ್ಚೇಸ್ ಬರೋಕ್ಕೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ, ಅವ್ರು ಸಪೋರ್ಟ್ ಮಾಡ್ತಾರೆ. ನೆಕ್ಸ್ಟ್ ಡೀಲರ್ಶಿಪ್ಗಾಗೂ ಅಷ್ಟೇ, ಅದೇ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಡೀಲರ್ಶಿಪ್ ಹೇಗೆ ಸೆಟಪ್ ಮಾಡೋದು ಸಪೋರ್ಟ್ ಮಾಡ್ತೀವಿ. ಮತ್ತು ಫ್ಯಾಕ್ಟ್ರಿಗೆ ವಿಸಿಟ್ ಮಾಡಬೇಕು ಅಂದರೆ ಮೈಸೂರು ಹೆಬ್ಬಾಳ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನೀವು ಬಂದು ವಿಸಿಟ್ ಮಾಡಿ ನೋಡ್ಬೋದು ಕಂಪ್ಲೀಟ್ ಡ್ರೋನ್ಸ್ನ ಇಲ್ಲಿ.